ಸರ್, ನಾವು ಬೆನಕನಹಳ್ಳಿ ಶ್ರೀ ವಿನಾಯಕ ಪ್ರೌಢಶಾಲೆಯ 2003 ಮತ್ತು 4ನೇ ಸಾಲಿನ ವಿದ್ಯಾರ್ಥಿಗಳು. ನಾವು ನಮ್ಮ ಶಾಲೆಗೆ ಏನನ್ನಾದರೂ ಕೊಡುಗೆಯನ್ನು ನೀಡಬೇಕು ಅನ್ನೋ ಒಂದು ಆಲೋಚನೆ ನನ್ನ ಸ್ನೇಹಿತರಾದ ಮಂಜುನಾಥ್ MB ಮತ್ತು ಮಂಜುನಾಥ್ BS ಅವರಲ್ಲಿ ಬಂತು. ಈ ಕಾರಣದಿಂದ ಅವರು ಒಂದು ಹಳೆಯ ವಿದ್ಯಾರ್ಥಿಗಳೆಲ್ಲರ ವಾಟ್ಸಪ್ ಗ್ರೂಪನ್ನು ಕ್ರಿಯೇಟ್ ಮಾಡಿದರು. ಆ ವಾಟ್ಸಪ್ ಗ್ರೂಪಲ್ಲಿ ಕ್ರಿಯೇಟ್ ಮಾಡಿದಾಗ ಎಲ್ಲರ ಅಭಿಪ್ರಾಯಗಳನ್ನು ಸಂಗ್ರಹಿಸಿದ್ವಿ. ಇದು ಎಲ್ಲರಿಗೂ ಬೇಕಾದಂತಾಗಿದ್ದು ಆಗಿತ್ತು. ಯಾಕೆಂದರೆ ನಾವು ಪ್ರಾಥಮಿಕ ಹಂತದಲ್ಲಿ ಕಲಿತಿದ್ದನ್ನು, ನೋಡಿದ್ದನ್ನು ಸುಮಾರು ವರ್ಷಗಳ ಕಾಲ ಯಾರು ಒಬ್ರನ್ನೊಬ್ರು ಪರಸ್ಪರ ಸಂಪರ್ಕ ಇರಲಿಲ್ಲ. ಆ ಸಂಪರ್ಕವನ್ನು ನಾವು ಪಡ್ಕೊಬೇಕು ಅನ್ನೋ ಉದ್ದೇಶದಿಂದ ನಾವು ಕ್ರಿಯೇಟ್ ಮಾಡಿದ್ವಿ. ಅದರಿಂದ ನಮ್ಮ ಎಲ್ಲರ ಅಭಿಪ್ರಾಯಗಳ ಜೊತೆ ನಮ್ಮ ಶಾಲೆಗೂ ಕೂಡ ನಾವೇನಾದರೂ ಕೊಡುಗೆ ಕೊಡಬೇಕು ಮತ್ತು ನಮ್ಮ ಶಿಕ್ಷಕರಿಗೂ ನಾವು ಏನಾದರೂ ಸನ್ಮಾನಗಳನ್ನು ನೀಡಬೇಕು ಅನ್ನೋ ಒಂದು ಉದ್ದೇಶವನ್ನು ಮಾಡಿ ಹಮ್ಮಿಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ.
ಪುರಾತನ ಕಾಲದಲ್ಲಿ ಅಥವಾ ಇಂದಿನ ಕಾಲದಲ್ಲಿ ಅಂದರೆ ಗುರುಕುಲ ಪದ್ಧತಿ ಅನ್ನೋದು ಒಂದು ಕಾರ್ಯಕ್ರಮ ಇತ್ತು ಆವಾಗಿನ ಶಿಕ್ಷಣ ವ್ಯವಸ್ಥೆಯಲ್ಲಿ. ಆ ಶಿಕ್ಷಣ ವ್ಯವಸ್ಥೆ ಮರುಜನ್ಮ ಕೊಡುವಂಥದ್ದು ತಾವು ಬೆನಕಳ್ಳಿಯ ಈ ಸ್ಕೂಲಿನ ಹಳೆಯ ವಿದ್ಯಾರ್ಥಿಗಳು ಮಾಡುವಂಥದ್ದು ಆಯ್ತಾ ಏನೋ ಅಂತ ಹೇಳಿ.
ಹೌದು ಸರ್, ಖಂಡಿತ. ಯಾಕೆಂದರೆ ಒಂದು ಅಕ್ಷರ ಕಲಿಸಿದ ದಾತಂ ಗುರು ಅಂತ ಹೇಳ್ತಾರೆ. ಒಂದು ಅಕ್ಷರ ಕಲಿಸಿದ ದಾತಂ ಗುರು ಅಂತ ಹೇಳ್ತಾರೆ. ನಾವು ಏನು ಇವತ್ತಾಗಿದೆವೋ ಅದಕ್ಕೆ ಅವರೇ ಕಾರಣ. ಅವರು ಕೇವಲ ಬರೀ ಶಿಕ್ಷಣವನ್ನು ಅಷ್ಟೇ ನಿಲ್ಲದೆ ನಮ್ಮ ಜೀವನದ ಮೌಲ್ಯಗಳನ್ನು ನಿರ್ಮಾಣ ಮಾಡೋದ್ರಲ್ಲಿ ಅವರ ಹಂತ ತುಂಬ ಪ್ರಮುಖವಾಗಿದೆ. ತಂದೆ ತಾಯಿಗಳನ್ನು ಬಿಟ್ಟರೆ ಮುಂದಿನ ಸ್ಥಾನ ಯಾರು ಅಂದರೆ ಅದು ಗುರುಗಳದ್ದಾಗಿರುತ್ತೆ. ಅಂಥ ಗುರುಗಳಿಗೆ ನಾವೇನನ್ನಾದರೂ ನೀಡಬೇಕಾಗಿದ್ದು ನಮ್ಮ ಹೊಣೆಗಾರಿಕೆ, ನಮ್ಮ ಜವಾಬ್ದಾರಿಗಳು ಕೂಡ ಆಗಿರುತ್ತೆ. ಆದ ಕಾರಣ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ.
ಸರ್ ನಮಸ್ತೆ.
ನಮಸ್ತೆ ಸರ್.
ತಾವುಗಳು ಅಂದ್ರೆ ಈ ಹಿಂದಿನ ಅಂದ್ರೆ ಶಿಕ್ಷಕರು ತಾವು ಹೇಳಿಕೆ ಕೊಡುವಂಥದ್ದು ಕೂಡ ಮಾಡಿದ್ರಿ. ಆದರೆ ತಾವು ಅಂದ್ರೆ ಮಂಜುನಾಥ್ ಅವರು ಮತ್ತು ಹೆಂಡೆ ರುದ್ರೇಶಣ್ಣವರು ಒಂದು ಈ ಕ್ರಿಯೆಯನ್ನು ಮಾಡಿ ಹಳೆಯ ವಿದ್ಯಾರ್ಥಿಗಳು ಒಟ್ಟಾಗಿ ಸೇರಿ ಅಂದ್ರೆ ತಮಗೆ ಜ್ಞಾನವನ್ನು ಧಾರೆ ಎರೆದಂಥ ಶಿಕ್ಷಕರಿಗೆ ಗುರುವಂದನೆ ಕಾರ್ಯಕ್ರಮವನ್ನು ಯಾಕೆ ಮಾಡಬೇಕು ಅಂತ ಹೇಳಿ ತಮ್ಮ ಆಲೋಚನೆ ಬಂತು?
ಸರ್ ನಮಸ್ತೆ ಸರ್. ನಾವು ಈ ಹಳೆ ವಿದ್ಯಾರ್ಥಿಗಳ ಪರವಾಗಿ ನಾವು ಈ ಸಂಸ್ಥೆಗೆ ನಾವು ನಮಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ವಿದ್ಯಾಭ್ಯಾಸ ನೀಡಿದ್ದು ಫಸ್ಟ್ ನಮ್ಮ ಸಂಸ್ಥೆ. ಆ ಸಂಸ್ಥೆ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಮಕ್ಕಳಲ್ಲಿ ಹೊಸ ಹುರುಪು ಮತ್ತು ನಮ್ಮ ಸ್ಕೂಲಿಗೆ ಎಲ್ಲ ರೀತಿ ಮಕ್ಕಳು ಇಲ್ಲಿ ಭಾಗವಹಿಸ್ಬೇಕು, ಇಲ್ಲಿ ಸೇರಿಕೊಳ್ಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಮ್ಮ ಶಾಲೆ ನಮ್ಮ ಕೊಡುಗೆ ನಮ್ಮ ಜವಾಬ್ದಾರಿಯಾಗಿರುವುದರಿಂದ ಈ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಮಾಡೋದ್ರಿಂದ ನಾಳೆ ಬೇರೆ ಕಾನ್ವೆಂಟ್ ಸ್ಕೂಲ್ ಟೈಪು ನಮ್ಮ ಸ್ಕೂಲು ಆಗಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ವಿದ್ಯಾರ್ಥಿಗಳು ಬಂದು ನಮ್ಮ ಸಂಸ್ಥೆ ಶಾಲೆಗೆ ಸೇರಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಕಾರ್ಯಕ್ರಮ ಅಂದ್ಕೊಂಡ್ವಿ. ಇದಕ್ಕೆ ಹೆಚ್ಚಿನದಾಗಿ ನಮ್ಮ SDMC ಅಧ್ಯಕ್ಷರಾಗಿರೋದು, ಮಾಜಿ ಅಧ್ಯಕ್ಷರಾದಂಥ ರುದ್ರೇಶಪ್ಪ ಗೌಡರು ಸಹಕಾರ ಮತ್ತು ಡಾಕ್ಟರ್ ಜಿ ಸುಧಾಕರ್ ಸರ್ ಇವರು ಸಹಭಾಗಿತ್ವದಲ್ಲಿ ನಮಗೆ ಈ ಸಮವಸ್ತ್ರ ಕೊಡಬೇಕು ಅನ್ನೋ ಒಂದು ಉದ್ದೇಶ ಬಂತು ಸರ್.
ಅಲ್ಲ, ತಾವುಗಳು ಎಲ್ಲ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರುಗಳಿಗೆ ಸಮವಸ್ತ್ರ ಅಂದ್ರೆ ಕೊಡುವಂಥದ್ದು ಯಾಕೆ ಆಲೋಚನೆ ಬಂತು ಅಂತ ಕೆಲವೊಬ್ಬರಿಗೆ ಬೇರೆ ಬೇರೆ ಆಲೋಚನೆಗಳು ಎದ್ದು ಬಿಡ್ತವೆ.
ಹ್ಞೂ ಸರ್.
ಈ ಭಾಷಣ ಮಾಡುವ ಸಂದರ್ಭದಲ್ಲಿ ಅದು ಇದು ಅಪ್ರಸ್ತುತ ಅಂತಲೂ ಕೂಡ ನಾನು ಅನ್ಕೊಂಡಿದ್ದೆ. ಸಮವಸ್ತ್ರ ವಿದ್ಯಾರ್ಥಿಗಳಿಗೆ ಅದು ಸವಿ ನೆನಪಿನ ಕೊಡುಗೆಯಾಗಿ ಕೊಡುವಂಥದ್ದು ಇದೆಯಲ್ಲ, ಅಂದರೆ ಆ ವಿದ್ಯಾರ್ಥಿಗಳಿಗೆ ಆತ್ಮಸ್ಥೈರ್ಯವನ್ನು ತುಂಬುವಂಥದ್ದು ನಿಮ್ಮ ಬೆನಕನಹಳ್ಳಿಯ ತರಳುಬಾಳು ಜಗದ್ಗುರು ಈ ಶಾಲೆಯವರು ಮಾಡೋದಿದೆಯಲ್ಲ, ಅದು ವಿಶೇಷತೆಯಿಂದ ಕೂಡಿದೆಯೇನೋ ಅಂತ ಹೇಳಿ.
ಹೌದು ಸರ್, ಇದು ಈ ಕಾರ್ಯಕ್ರಮ ನಮ್ಮ ರಾಜ್ಯಾದ್ಯಂತ ಪಸರಿಸಬೇಕು ಮತ್ತು ಇದರಿಂದ ಹಳೆ ನಮ್ಮ ಈಗಿನ ವಿದ್ಯಾರ್ಥಿಗಳು ಸಹ ಮುಂದಿನ ದಿನಗಳಲ್ಲಿ ಇದೇ ರೀತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ನಾವು ಜಾರಿಗೊಳಿಸ್ತೀವಿ ಸರ್. ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣಕರ್ತರಾದಂಥ ಈ ಸಂಸ್ಥೆ ತರಳುಬಾಳು ಶ್ರೀ ಜಗದ್ಗುರು ವಿದ್ಯಾಸಂಸ್ಥೆ, ಇದಕ್ಕೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೂ ನಮ್ಮ ಸ್ನೇಹಿತ ಸ್ನೇಹಿತೆಯರು ಕೂಡ ಸಹ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಲು ನನಗೆ ಸಹಕರಿಸಿದ್ದರು, ಅವರಿಗೂ ಸಹ ನಾನು ವಂದನೆಗಳನ್ನು ಅರ್ಪಿಸ್ತೇನೆ. ಮತ್ತು ಈ ಬೆನಕನಹಳ್ಳಿ ಗ್ರಾಮಸ್ಥರು ಸಹ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಭೂತರಾಗಿರುತ್ತಾರೆ, ಅವರಿಗೂ ಸಹ ನಾನು ಈ ಸಂದರ್ಭದಲ್ಲಿ ವಂದನೆಯನ್ನು ಸಲ್ಲಿಸ್ತೇನೆ.
ನಮಸ್ತೆ.
ನಮಸ್ತೆ ಸರ್.
ಎಲ್ಲರಿಗೂ ನಮಸ್ಕಾರ. ವಿನಾಯಕ ಪ್ರೌಢಶಾಲೆ ಅಧ್ಯಕ್ಷರು ನಾನು. ಈಗ ಏನು 3-4 ಸಾಲಿನ ಹಳೆ ವಿದ್ಯಾರ್ಥಿಗಳು ಈಗ ಮಕ್ಕಳಿಗೆ ಟೀ ಶರ್ಟನ್ನು 8ರಿಂದ 10ನೇ ತರಗತಿವರೆಗೂ ಟೀ ಶರ್ಟನ್ನು ಕೊಡಿಸಿದ್ದಾರೆ. ಇದೇ ರೀತಿ ಮುಂಬರುವ ಕಾಲಗಳಲ್ಲಿ ಇದೇ ರೀತಿ ಮತ್ತೆ ಹಿಂದಿನ ಯಾವ ವಿದ್ಯಾರ್ಥಿಗಳು ಹಳೆ ವಿದ್ಯಾರ್ಥಿಗಳು ಏನಿರ್ತಾರೆ ಅವರು ಕೊಡಿಸ್ಲಿ ಅಂತ ಹೇಳ್ತಾ ಮತ್ತು ಇವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಆಮೇಲೆ ನಾವು ಹೋದ ಸರಿ ನಾವು 24ನೇ ಇಸ್ವಿಯಲ್ಲಿ SLCಯಲ್ಲಿ ಎಲ್ಲ ಪಾಸಾದ ವಿದ್ಯಾರ್ಥಿಗಳಿಗೆ ಎಲ್ಲ SDM sir ಎಲ್ಲ ಸೇರ್ಕೊಂಡು ಪಾಸಾದ ವಿದ್ಯಾರ್ಥಿಗಳೇ ಒಂದೊಂದು ಸಾವಿರ ರೂಪಾಯಿಗಳನ್ನು ನಾವು ಕೊಡುಗೆಯನ್ನು ಕೊಟ್ಟಿದ್ವಿ. ಆಮೇಲೆ ಮತ್ತೆ ಅದೇ 24ನೇ ಸಾಲಿನಲ್ಲಿ ಏನು ಮಕ್ಕಳಿಗೆ ಸ್ಪೋರ್ಟ್ಸ್ ಏನು ಆಡ್ತಾರೆ ಅವರಿಗೆ ನಾನು ಸ್ವಂತ SDMC ಅಧ್ಯಕ್ಷನಾಗಿ ಟೀ ಶರ್ಟ್ಗಳನ್ನು ಸುಮಾರು 40,000 ರೂಪಾಯಿಗಳ ಒಂದು ಕೊಡುಗೆಯನ್ನು ಕೊಟ್ಟು ಆ ಮಕ್ಕಳಿಗೆ ಕೊಡುಗೆಯನ್ನು ಕೊಡಿಸಿದ್ದೆ. ಅದರ ಒಂದು ಪ್ರಚೋದನೆಯ ಫಲವಾಗಿ ಇವರು ಏನು 3-4ನೇ ಸಾಲಿನ ಹಳೆ ವಿದ್ಯಾರ್ಥಿಗಳು ಅವರಿಗೆ ಟೀ ಶರ್ಟನ್ನು ಕೊಡಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮುಂದೆ ಇಂಥ ವಿದ್ಯಾರ್ಥಿಗಳು ಬರಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ವರ್ಗದವರೇ, ಸ್ಥಳೀಯ ಸಲಹಾ ಸಮಿತಿ ಅಧ್ಯಕ್ಷರೇ ಮತ್ತು ಸದಸ್ಯರುಗಳೇ, ಊರಿನ ಹಿರಿಯರೇ, ಇಲ್ಲಿ ನೆರೆದಿರ್ತಕ್ಕಂಥ ನಿವೃತ್ತ ಶಿಕ್ಷಕರೇ, ನಮ್ಮ ಶಾಲೆಯಲ್ಲಿ ಇಲ್ಲಿ ಇದ್ದು ವಿದ್ಯಾರ್ಥಿನಿಯರೇ ಹಾಗೂ ವಿದ್ಯಾರ್ಥಿಗಳೇ ಮತ್ತು ಗ್ರಾಮದವರು, ಈ ಊರಿಗೆ ಬಂದ ತಕ್ಷಣ ನನಗೆ ಈಗ ಒಂಥರ ಹುಮ್ಮಸ್ ಬಂತು. ಎಲ್ಲೋ ಯೂನಿವರ್ಸಿಟಿ ಕ್ಯಾಂಪಸ್ ಇದರಲ್ಲಿ ಬರ್ತಾ ಇದ್ದೇನೆ ಅನ್ನೋ ಅಂತ ಅನ್ನಿಸ್ತು. ಅದಕ್ಕೆಲ್ಲ ಕಾರಣ ಗ್ರಾಮಸ್ಥರು, ಇಲ್ಲಿಯವರು, ಅಧ್ಯಕ್ಷರು, ಸದಸ್ಯರುಗಳು, ಇವರೆಲ್ಲರಿಗೂ ಕಾರಣ. ನಾನಿಲ್ಲಿ 4ನೇ ಇಸ್ವಿಯಲ್ಲಿ ರಿಟೈರ್ ಆದೆ.
ಶಾಲೆ ಯಾವಾಗಲೂ ನೆನೆಸ್ಕೊಳ್ತಾ ಇರ್ತೀವಿ ನಾವು. ನನಗೆ ಈಗ 79 ನಡೀತಾ ಇದೆ. ಅದರಲ್ಲಿ ನಾನು ಒಂದು ಮಾತ್ರ ಒಂದು ಯಾತಕ್ಕೆ ಅಂತ ಹೇಳ್ತೀನಿ, ನಾವು ಹೋದ ಶಾಲೆಗಳಲ್ಲೆಲ್ಲ ಇಲ್ಲ ಈ ಎಲ್ಲ ಬಗ್ಗೆ ಅದನ್ನ ಇಟ್ಕೊಂಡು ಬ್ರಷ್ ಮಾಡೋದು, ಅದು ಪುಡಿ ಏನೇನು ಮಾಡೋದು, ಇದೆಲ್ಲ ಇತ್ತು. ನಂತರ ಅಂದ್ರೆ ಈಗ
ಸರ್.
ಮನೆಯೊಂದು ಎಲ್ಲ ಚೆನ್ನಾಗಿದ್ದಾರೆ ಹೆಚ್ಚಾಗಿ. ಇದಕ್ಕೆಲ್ಲ ಕಾರಣ ನಮ್ಮ ಹಿರಿಯ ಜಗದ್ಗುರುಗಳು ಅಂತ ನಾವು ಯಾವಾಗಲೂ ನೆನೆಸ್ಕೋಬೇಕು. ನಮ್ಮ 3-4 ನಮ್ಗೆ ಅವಕಾಶಗಳನ್ನ ಮಾಡಿಕೊಟ್ಟು ಒಳ್ಳೆ ನಮ್ಮ ಸಂಸ್ಥೆಗಳಲ್ಲಿ ಶಿಕ್ಷಕರಾಗಿರ್ಲಿ ಎಲ್ಲರೂ ಇದ್ದಾರೆ.
ವಿದ್ಯಾರ್ಥಿಗಳಾಗಿರ್ಲಿ, ಕೂಡ ತುಂಬಾ ಚೆನ್ನಾಗಿದೆ. ಮಕ್ಕಳುಗಳು ಎಲ್ಲರೂ ಈಗ ದೊಡ್ಡ ದೊಡ್ಡ ನೌಕರಿಯಲ್ಲಿ ಇದ್ಬಿಟ್ಟು ಅವರವ್ರ ಜೀವನವನ್ನ ಸಂತೋಷದಿಂದ ಕಳೀತಾ ಇದ್ದಾರೆ. ಹೀಗಾಗಿ
ಅವಕಾಶಗಳು ಬಹಳ ಇದಾವೆ. ಈಗಿನ ಮಕ್ಕಳು ಬಹಳ ಪುಣ್ಯವಂತರು, ಯಾವುದೊಂದಕ್ಕೂ ಕಷ್ಟಪಡೋ ಹಾಗಿಲ್ಲ. ಅದು ಶಾಲೆ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಎಲ್ಲ ಅನುಕೂಲಗಳು ಅವರಿಗಿದೆ. ಅದನ್ನ ಸದುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು ಮಕ್ಕಳ ಕರ್ತವ್ಯ. ಹೀಗಾಗಿ ಎಲ್ಲಿ ಹೋದ್ರೂ ನಮ್ಮ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆಯಲ್ಲಿ ಓದಿದ ವಿದ್ಯಾರ್ಥಿಗಳು ಪ್ರಪಂಚದಾದ್ಯಂತ ಇದ್ದಾರೆ. ಈಗ ಅವರೆಲ್ಲರೂ ಹೇಗಿದ್ದಾರೆ ಅಂದ್ರೆ ನಾವು ಆಶ್ಚರ್ಯ ಪಡ್ಬೇಕು. ನೌಕರಿಯಲ್ಲೂ ಹಾಗೆ ಇರ್ತಾರೆ, ಬುದ್ಧಿವಂತಿಕೆಯಲ್ಲೂ ಇರ್ತಾರೆ, ನ್ಯಾಷನಲ್ ಲೆವೆಲ್ಲು, ಇಂಟರ್ನ್ಯಾಷನಲ್ ಲೆವೆಲ್ಲು ಎಲ್ಲದರಲ್ಲೂ ಚೆನ್ನಾಗಿದ್ದಾರೆ. ಹಾಗೆ ಎಲ್ಲ ತಂದೆ ತಾಯಿಯರು ಖುಷಿ ಪಡುವ ಹಾಗೆ ಅವರು ತಮ್ಮ ಜೀವನವನ್ನ ನಡೆಸ್ತಾ ಇದ್ದಾರೆ. ಇದಕ್ಕೆ ಕಾರಣ ನಮ್ಮ ಶಾಲಾ ಕಾಲೇಜುಗಳ ವಾತಾವರಣ, ಶ್ರೀ ಸಂಸ್ಥೆ, ಜಗದ್ಗುರುಗಳ ಆಶೀರ್ವಾದ ಇವೆಲ್ಲವೂ ಆಗಿದೆ. ಹೀಗಾಗಿ ನೌಕರ ವರ್ಗದವರು ಮಕ್ಕಳು ತುಂಬಾ ಚೆನ್ನಾಗಿದ್ದಾರೆ. ಈಗ ನಾವು ಪೇಪರಲ್ಲಿ ಓದೋ ಪ್ರಕಾರ, ನೋಡಿದ ಪ್ರಕಾರ ಮಗ ಮಕ್ಕಳು ತಂದೆಗೆ ಸಂಬಂಧವಿಲ್ವೇನೋ, ಗಂಡ ಹೆಂಡತಿಗೆ ಸಂಬಂಧವಿಲ್ವೇನೋ ಅನ್ನೋ ಹಾಗೆ ನಾವು ಹೆಚ್ಚಿಗೆ ಸಮಾಚಾರವನ್ನ ಓದ್ತೇವೆ. ಆದ್ರೆ ಮಕ್ಕಳುಗಳು ತಂದೆ ತಾಯಿಯನ್ನ, ಗುರುಗಳನ್ನ ಹೇಗ್ ನೋಡ್ಕೊಳ್ಬೇಕು ಅಂತ ನಿಮಗೆ ಅನೇಕ ಅವಕಾಶಗಳಲ್ಲಿ ಇದೆ. ಒಂದು ಫ್ಯಾಮಿಲಿ ಅನ್ನೋ ಪದ ಇದೆ. ಫ್ಯಾಮಿಲಿ ಅನ್ನೋ ಪದದಲ್ಲಿ ಫ್ಯಾಮಿಲಿ ಅಂದ್ರೆ ಒಬ್ರು ಹೇಳ್ತಾರೆ ಎಫ್ ಅಂದ್ರೆ ಫಾದರ್, ಎ ಅಂದ್ರೆ F A A and father and mother, I L love, Y father and mother I love you.
ಅವ್ವ
ಹೀಗೆ ಆ ಪದವನ್ನು ನೆನೆಸ್ಕೊಂಡು ಮಕ್ಕಳೆಲ್ಲರೂ ಕೂಡ ತಂದೆ ತಾಯಿಗಳನ್ನ ನೋಡ್ಕೊಳ್ಬೇಕು ಅಂತ ನಾನು ಈಗಿನ ಪೀಳಿಗೆಯವರಿಗೆ ಒಂದು ಮಾತನ್ನ ಹೇಳಲಿಕ್ಕೆ ಪಟ್ಟಿದ್ದೀನಿ. ಹೆಚ್ಚಾಗಿ ನಮ್ಮ ಸಂಸ್ಥೆಗಳೇ ಶಾಲಾ ಕಾಲೇಜುಗಳಲ್ಲಿ ಓದಿದವರು ಎಲ್ಲ ಫೀಲ್ಡ್ ಇದ್ದಾರೆ. ಶಾಲೆಗಳಲ್ಲಿ ನಾವು ಓದ್ತಿದ್ದಾಗ ಸಿರಿಗೆರೆಯಲ್ಲಿ ಅವ್ರಿಗಿಂಥ ವಿಷಯ ಗೊತ್ತಿರಲಿಲ್ಲ ಅನ್ನಂಗಿಲ್ಲ. ತೋಟಗಾರಿಕೆ ತಗೊಳ್ಳಿ, ಅಗ್ರಿಕಲ್ಚರ್ ಇದನ್ನ ತಗೊಳ್ಳಿ, ಎಲ್ಲದರಲ್ಲೂ ನಮ್ಮಲ್ಲಿ ಸಿರಿಗೆರೆ ಓದಿದವರು ಅವರ ಜೀವನವನ್ನ ಅವರು ಚೆನ್ನಾಗಿ ಉಪಯೋಗ ಮಾಡಿಕೊಂಡು ಒಳ್ಳೆಯ ಸ್ಥಿತಿಯಲ್ಲಿದ್ದಾರೆ. ಇದೆಲ್ಲದಕ್ಕೂ ಕಾರಣ ಶ್ರೀ ಸಂಸ್ಥೆ. ಅಷ್ಟು ಉಪಯೋಗ ಮಾಡಿಕೊಟ್ಟ ಅವರಿಗೆ ನಾವೆಲ್ಲರೂ ಕೂಡ ಚಿರಋಣಿಗಳಾಗಿರ್ಬೇಕು ಅಂತ ಹೇಳಿ ಈ ಅವಕಾಶವನ್ನ 20 ವರ್ಷಗಳ ನಂತರ ವಿದ್ಯಾರ್ಥಿಗಳು ಇದನ್ನೆಲ್ಲ ಜ್ಞಾಪಕ ಮಾಡ್ಕೊಂಡು ಈ ವಯಸ್ಸಿನಲ್ಲಿ ಮಾಡ್ತಾ ಇದ್ದೀರಲ್ಲ, ನನಗೆ ತುಂಬಾ ಸಂತೋಷ ಆಯ್ತು. ಹಾಗೆಯೇ ನೀವೆಲ್ಲರೂ ಕೂಡ ನಾವು ಓದಿದ ಶಾಲೆಗೆ ನಮ್ಮ ಏನು ಕೊಡುಗೆ ಅನ್ನೋದನ್ನ ಯೋಚನೆ ಮಾಡಿ ಆಯಾ ಶಾಲೆಗಳಲ್ಲಿ ನೀವು ಭಾಗಿಯಾಗಬೇಕು ಅಂತ ಹೇಳ್ತಾ ನಮ್ಮೆಲ್ಲರಿಗೂ ಇಲ್ಲಿ ಬರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಶುಭ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಮನಪೂರ್ವಕವಾಗಿ ನಾವು
ಧನ್ಯವಾದಗಳು.
ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ನಂತರ ಯಾರೇ ಆಗಿರ್ಲಿ, ಯಾರು ದೊಡ್ಡ ಈಗಿನ ಅವಕಾಶಗಳು ಜಾಸ್ತಿ ಇದೆ. ಮೊಬೈಲ್ ತಕ್ಷಣ ಬರುತ್ತೆ, ಆಡಿಯೋ ವಿಡಿಯೋ ಇವೆಲ್ಲ, ಅದನ್ನು ಉಪಯೋಗ ಮಾಡ್ಕೋಬೇಕು. ಎಷ್ಟು ಬೇಕೋ ಅಷ್ಟಕ್ಕೆ ಉಪಯೋಗ ಮಾಡ್ಕೋಬೇಕು, ಇಲ್ಲ ಹೋದ್ರೆ ಆಗಲ್ಲ. ವೆಂಕಟ ಸುಬ್ಬಯ್ಯನವರು ಇದು ಡಿಕ್ಷನರಿ, ಕನ್ನಡ ಡಿಕ್ಷನರಿ ಬರೀತಾರದು, ಅವರೊಂದು ಮಾತು ಹೇಳ್ತಾರೆ. ಏನು ಅಂದ್ರೆ,
ನೀರು.
ಮನೆಯಲ್ಲಿ ಅದು ಒಂದು ಚಿಕ್ಕ ಲೈಬ್ರರಿ ಅಂತ ಹೇಳ್ತಾರೆ. ಅದು ಯಾವುದೇ ಡಿಕ್ಷನರಿ ಆಗಿರ್ಲಿ, ಒಂದು ಡಿಕ್ಷನರಿ ಇಟ್ಟರೆ ಮನೆಯಲ್ಲಿ ಒಂದು ಚಿಕ್ಕ ಲೈಬ್ರರಿ. ಹಾಗೆ ಈಗ ಆ ಲೈಬ್ರರಿಯಲ್ಲಿ ಡಿಕ್ಷನರಿ ಬದಲಾಗಿ ನೀವು ಬೆರಳು ಒತ್ತಿದ್ರೆ ಸಾಕು, ಎಲ್ಲದೂ ಸಿಗುವ ಹಾಗೆ ಇದೆ. ನಮ್ಮ ಜಗದ್ಗುರುಗಳವರು ಮಾಡಿರ್ತಕ್ಕಂಥ ವಚನಗಳದನ್ನ ನೀವು ಬೆರಳು ಅದು ಒತ್ಬಿಟ್ರೆ ಇದನ್ನ ಗೊತ್ತಿಟ್ಕೊಂಡು ಯಾವ ವಚನ ಬೇಕಾದ್ರೆ ನಿಮ್ಗೆ ಬರುತ್ತೆ. ಯಾವುದೇ ವಿಷಯವನ್ನ ನಾವು ಮೊದಲೆಲ್ಲ ತಗೊಂಡೋಗೋಗೇನು ಬೇಕಿಲ್ಲ, ಮೊಬೈಲಲ್ಲೇ ಸಿಗುತ್ತೆ. ಅಷ್ಟು ಮುಂದುವರೆತಕ್ಕಂಥ ವೈಜ್ಞಾನಿಕ ಇದರಲ್ಲಿ ನೀವೆಲ್ಲ ಓದ್ತಾ ಇದ್ದೀರಿ, ಓದಿದ್ದೀರಿ, ಮಕ್ಕಳಿಗೆ ಓದಿಸ್ತಾ ಇದ್ದೀರಿ. ನೀವು ಎಲ್ಲದ ಉಪಯೋಗವನ್ನು ಮುಂದೆ ಮಕ್ಕಳಿಗೆ, ಸಮಾಜಕ್ಕೆ, ಗುರು ಹಿರಿಯರಿಗೆ ಎಲ್ರಿಗೂ ಕೃತಜ್ಞರಾಗಿ ಇನ್ನೂ ನಿಮ್ಮ ಸೇವೆಗಳನ್ನು ಮುಂದುವರಿಸಿ ಅಂತ ಹೇಳ್ತಾ, ಆಗಿನ ಶಿಕ್ಷಕರಿಗೆ ಮತ್ತು ಈ ಸಂಸ್ಥೆಯಲ್ಲಿ ಇಲ್ಲಿ ಶಾಲೆಯಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಎಲ್ಲ ಶಿಕ್ಷಕರುಗಳಿಗೆ, ಎಲ್ಲರಿಗೂ, ಇದಕ್ಕೆ ಸಂಬಂಧಪಟ್ಟ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಊರವರು, ಕಮಿಟಿಯವರು ಎಲ್ರಿಗೂ ನಮ್ಮ ನಮಸ್ಕಾರಗಳನ್ನು ತಿಳಿಸಿ, ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಕೃತಜ್ಞತೆಗಳನ್ನು ಹೇಳಿ, ಇದು ಹೀಗೆ ಮುಂದುವರಿತಾ ಇರಲಿ, ನಿಮ್ಮಿಂದ ಒಳ್ಳೆಯದಾಗಲಿ ಸಮಾಜಕ್ಕೆ ಇದಕ್ಕೆ ಅಂತ ಅಂತ ನೀವು ಸೇವೆಯನ್ನು ಇನ್ನೂ ಭಾಳ ದೃಢಪಡಿಸ್ಕೊಂಡು ಮಾಡಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.